ಎದ್ದು ಬಂದಿ ಮೀನಾ, ಬಾ ಮೀನಾ. ಟೀ ಮಾಡ್ಕೊಳ್ಳಿ ಅಮ್ಮ? ಬೇಡ ರೀ ಅತ್ತಿ, ನಾನೇ ಮಾಡ್ತೀನಿ. ಏನು ಮಾಡಲಿ ಅಂತ ಹೇಳ್ರಿ, ಟಿಫಿನ್ ಏನು ಮಾಡಲಿ ಅಂತ ಹೇಳ್ರಿ ನಾಷ್ಟಾಕ. ಆಮೇಲೆ ಚಾ ಎಲ್ಲರಿಗೂ ಮಾಡಿಬಿಡ್ರಿ ಅತ್ತಿ. ಸರಿ ಆಯಿತು, ಎಲ್ಲರಿಗೂ ಚಾ ಮಾಡು ಫಸ್ಟ್, ಆಮೇಲೆ ಅದ್ರ ಜೊತೆಗೆ ಅವಲಕ್ಕಿ ಮಾಡಿಬಿಡು ಸಾಕು ಇವತ್ತಿನ ನಾಷ್ಟ. ಇವತ್ತಿನ ನಾಷ್ಟ ಅವಲಕ್ಕಿ ಮಾಡಿಬಿಡು, ಸಿಂಪಲ್ ಆಗಿ ಅಷ್ಟೇ ಇರಲಿ. ಮತ್ತು ದೇವಸ್ಥಾನಕ್ಕೆ ಅದು ಹೋಗಬೇಕು, ಅಷ್ಟೇ ಮಾಡಿಬಿಡು. ಆಮೇಲೆ ಏನಾದರೂ ಸ್ವೀಟ್ ಮಾಡ್ಕೊಂಡ್ರಾಯ್ತು. ಸರಿ ಆಯ್ತು ರೀ ಅತ್ತಿ, ಅಷ್ಟೇ ಮಾಡ್ತೇನೆ ರೀ. ಇವಾಗ ಚಾ ಮಾಡ್ತೇನೆ ರೀ, ಆಮೇಲೆ ಅದ್ರ ಜೊತೆಗೆ ಅವಲಕ್ಕಿ ಮಾಡಿಬಿಡ್ತೇನೆ ರೀ. ಫಸ್ಟ್ ನಿಮಗೆ ಚಾ ಹಾಕೊಂಬರ್ಲಿ ಅತ್ತಿ? ಆಯಿತು, ನನಗೆ ಹಾಕೊಂಡು ಬಾ. ನನಗೆ ಹಾಕೊಂಡ್ ಬಂದಾದ್ಮೇಲೆ ನಿಮ್ಮ ಮನೆಯವ್ರಿಗೆ ಹೋದ್ರೆ ಚಾ ಕೊಡು ಒಂದ್ ಸ್ವಲ್ಪ. ಬೆಳಿಗ್ಗೆ ಯಾವಾಗಲೂ ಬೆಡ್ ಕಾಫಿ ಕುಡಿತಾನ, ಒಂದು ಲೋಟ ಹೋದು ಕೊಡು. ಹೌದ್ರಿ ಅತ್ತಿ, ಆಯ್ತು ರೀ ಅತ್ತಿ, ಅವ್ರಿಗೊಂದು ಕಪ್ಪು ತೊಗೊಂಡೋಗಿ ಕೊಡ್ತೀನಿ ರೀ ಅತ್ತಿ. ಮತ್ತು ಮಾವಾರತಿ ಮಧುರಿ? ನಿಮ್ಮ ಮಾವಾರಿಗೆ ನಾನು ಅವಾಗ ಮಾಡಿಕೊಟ್ಟಿ, ಈಗ ನಾವು ಅಷ್ಟೇ ಕುಡಿಬೇಕು. ಅವ್ರು ಕುಡ್ದ ವಾಕಿಂಗ್ ಹೋಗ್ಯಾರು. ನನಗೆ, ನಿನಗೆ, ಮಧುಗ ಮತ್ತು ತರುಣ್ಗ ಅಷ್ಟೇ ಮಾಡಿಬಿಡು ಸಾಕು. ಸರಿ ಆಯ್ತು ರೀ ಅತ್ತಿ, ಅಷ್ಟೇ ಮಾಡ್ತೀನಿ ರೀ ಅತ್ತಿ. ಎಲ್ಲ ಸಾಮಾನಂತೂ ಇಲ್ಲೇ ಅದಾವ ಕಾಣುವಂಗ. ಅಡ್ಗೆ ಮನೆ ಎಷ್ಟು ಚಂದ ಐತಿ ನೋಡಿದು. ನಮ್ಮದು ಹೆಂಗಿತ್ತು, ಇದು ಹಿಂಗೈತಿ. ಆದರೂ ಇಂಥ ಒಲೆ ಮೇಲೆ ಒಂದ್ಸರಿ ಮಾಡಿರಲಿಲ್ಲ, ನಿನ್ನೆ ಫಸ್ಟ್ ಟೈಮ್ ಮಾಡೀನಿ. ಭಯನ ಆಗತ್ತಿತ್ತು ಎಲ್ಲಿದು ಅಂದ್ರೆ ಟಿವಿ, ನಾನು ಟಿವಿಯಾಗೆಲ್ಲ ನೋಡ್ತಿದ್ವಲ್ಲ ಬ್ಲಾಸ್ಟ್ ಆಕತ್ತಂತೆ, ಹಂಗೆ ಅಂಜಿಕ್ ಬಂದ್ಬಿಟ್ಟಿತ್ತು. ನಮ್ಮ ಅತ್ತಿರಿ ಏನಾಗಲ್ ತಗೋ ಅಂತ ನಾನು ಅಂದ್ರೆ ಟ್ರೈ ಮಾಡಿ ನೋಡೀನಿ, ಬಂತು ನೋಡ್ರಿ ನನಗೂ. ಈಗ ಟೀ ಮಾಡಿ ಸ್ವಲ್ಪ ಅವಲಕ್ಕಿ ಮಾಡಿಬಿಡ್ತೀನಿ. ಟೀ ಪೌಡ್ರದು ಎಲ್ಲ ಇಲ್ಲೇ ಇಟ್ಟಾರ ಬಿಡು. ಚಾ ಆಯಿತು, ಹಾಕ್ಕೊಡ್ಬೇಕು. ನಮ್ಮ ಮನೆಯವ್ರು ಏನು ಮಾಡಕತ್ತಾರ, ಅವ್ರಿಗೆ ಸ್ವಲ್ಪ ಹಾಕ್ಕೊಡ್ಬೇಕು. ಅವ್ರು ಬೆಡ್ ಕಾಫಿ ಕುಡಿತಾರಂತ, ಅವ್ರಿಗೆ ಬೆಡ್ ಕಾಫಿ ಹಾಕ್ಕೊಡ್ಬೇಕು. ಪಾಪ ನಮ್ಮ ಅತ್ತಿ ಕುಂತಾರು, ಅವ್ರಿಗೂ ಸ್ವಲ್ಪ ಟೀ ಹಾಕೊಟ್ಟೆ. ಮಧುನೇ ಎಬ್ಬಿಸ್ಬೇಕು, ಆಕಿಗೆ ಸ್ವಲ್ಪ ಟೀ ಹಾಕ್ಕೊಡ್ತೀನಿ. ನಾನು ಸ್ವಲ್ಪ ಟೀ ಕುಡಿತೀನಿ. ಮಾಮಾರು ಬೇಕಂದ್ರೆ ಹಾಕ್ಕೊಡ್ತೀನಿ, ಇಲ್ಲಾಂದ್ರೆ ಅವ್ರಿಗೆ ಟಿಫಿನ್ ರೆಡಿ ಮಾಡಿ ಹಾಕ್ಕೊಟ್ಬಿಡ್ತೀನಿ. ಟೀ ರೆಡಿ ಆಯಿತು, ಎಲ್ರಿಗೂ ಕೊಟ್ಟು ಬರಬೇಕು ಹೋಗಿ.
ತಂಡ್ಯಾಗ ಅಡ್ಡಾಡ್ ಬಂದ ಇನ್ನ ಸ್ವಲ್ಪ ಟೀ ಕುಡಿಬೇಕು ಅನ್ಸತ್ ನೋಡ ಕಮಲಮ್ಮ.
ಹೌದ್ರಿ, ಮತ್ತೆ ಅವಾಗ ಹೇಳ್ಬೇಕಿಲ್ರಿ ನಾನು. ಮತ್ತೆ ಮೀನಾಗ ನಮಗಷ್ಟ ಮಾಡಂತೇನಿ ಐದು ಕಪ್ಪ, ಮತ್ತೆ ಪಾಪಕ್ಕೆ ಮಾಡ್ಯಾಳ ಇಲ್ಲೋ?
ಮಾಡ್ರ ಬಾಳ ಚಲೋ ಆಕತಿ, ಚಳಿ ಚಳಿ ಹತ್ತತಿ, ಕುಡಿಬೇಕು ಅನ್ಸತ್ ನೋಡ್ರಿ ಚಾ.
ನೋಡ್ದಂತವ್ರು ಮಾಡ್ರ ಹಂಗ, ಮಾಡದಿದ್ರ ನಂದ್ರಾಗ ಸ್ವಲ್ಪ ಕೊಡ್ತಾನೋ, ಅದನ್ನ ಕುಡಿದ್ ಬಿಡು ಅಂತೀರ.
ಸರಿ ಸರಿ ಆಯ್ತು, ಅಷ್ಟ ಮಾಡೋನು. ಇನ್ನ ಎದ್ದಿಲ್ಲ ತರುಣು ಮತ್ತೆ ಮಧು?
ಅರುಣ್ ಎಲ್ಲಿ ಹೇಳ್ತಾನೋ ನೋಡ್ರಲ್ಲ ನೀವು. ಅವ ಟೀ ಕುಡಿದ ಯಾವಾಗ ಹೇಳ್ತಾನೋ. ಮಧು ಏನ್ರ ಇವಾಗ ಎದ್ದು ಬರ್ತಿರ್ಬೋದು ನೋಡ್ರಿ. ನೀವು ಅನ್ಕೊಡ್ದ ಅಂದ್ರೆ ಎದ್ದ ಬಂದ್ಲ ನೋಡ್ ನಮ್ಮ ಮಧು. ಏನಂತ ಇದ್ರು ಅಮ್ಮ ಅಪ್ಪ? ಯಾಕೋ ಇನ್ನ ನಮ್ಮ ಮಧು ಎದ್ದೇ ಇಲ್ಲಲ್ಲ, ಇಷ್ಟು ಲೇಟ್ ಆಯ್ತು ಇವತ್ತ, ಇನ್ನೂ ಮಕ್ಕೊಂಡಾಳು ಅಂತ ಅನ್ನಕತ್ತಿದ್ರು. ಅಷ್ಟೊತ್ಕು ನೋಡ ನೀನೇ ಎದ್ದು ಬಂದ್ಬಿಟ್ಟಿ. ಅಪ್ಪ, ಇವತ್ತು ನಾ ಹೇಳೋದು ಲೇಟ್ ಆಯ್ತಾ? ಡೈಲಿ ಏಳು ಟೈಮ್ಗೆ ಎದ್ದೇನಲ್ವಾ?
ಹೌದಮ್ಮ, ನಾನು ಸ್ವಲ್ಪ ಇವತ್ತು ಜಲ್ದಿ ಎದ್ದು ವಾಕಿಂಗ್ ಹೋಗಿಲ್ಲ, ಅದಕ್ಕ ನನಗ ಹಂಗ ಅನ್ಸತ್ತನಮ್ಮ.
ಅಮ್ಮ, ಇನ್ನೂ ಟೀ ಮಾಡಿಲ್ವಾ? ಮಾಡಿದಾರ ಮಾಡಿದಾರ, ನಿಮ್ಮ ಅತ್ತಿಗೆ ಮಾಡತ್ತಾರೋ, ತಗೊಂಬರ್ತಾರ, ವೇಟ್ ಮಾಡಿ ಸ್ವಲ್ಪ. ಅಮ್ಮ, ಮೀನಾ ಅತ್ತಿ ಮಾಡತ್ತಾರೋ? ಅಯ್ಯೋ, ಹೆಂಗ್ ಮಾಡ್ತಾರನೋ ಅಮ್ಮ, ಟೇಸ್ಟು ಹೆಂಗಿರ್ತೈತೇನೋ ಒಂದ್ಸರಿ ಟೇಸ್ಟ್ ಮಾಡಿ ನೋಡ್ಬೇಕಮ್ಮ ಅವ್ರದ್ದು ಕೈ ರುಚಿನ. ಇನ್ನು ಮ್ಯಾಲೆ ನಿಮ್ಮ ಅತ್ತಿಗೆನ ಮಾಡ್ತಾರ ತಗೋ ನೋಡು ಅಂತ ಟೇಸ್ಟ್ ಏನು. ಅಮ್ಮ, ಟೀ ಬಂತು. ಅತ್ತಿಗೆ ಮಾಡ್ಕೊಂಡು ಬಂದ್ರು ಟೀನ.
ಮೀನಮ್ಮ, ನನ್ಗೊಂದ್ ಕಪ್ ಮಾಡಿ ಏನಮ್ಮ ಎಕ್ಸ್ಟ್ರಾ?
ನೋಡಮ್ಮ, ನಾನು ಬ್ಯಾಡ ಅಂತ ಹೇಳಿದ್ನಿ. ಅವರು ಚಳಿಯಾಗ ಹೋಗಿ ವಾಕಿಂಗ್ ಹೋಗಿ ಬಂದಾರಲ್ಲ, ಇನ್ನೊಂದು ಕಪ್ ಬೇಕಂದ್ರು, ಅದಕ್ಕೆ ಕೇಳಾಕತ್ತಾರು. ಮಾಡಿದಿ ಮೀನಾ? ಅರೆ ಅತ್ತಿ, ಒಂದು ಕಪ್ ಜಾಸ್ತಿನ ಮಾಡೀನಿ. ಅಂದ್ರೆ ಚಳಿ ಇತ್ತಲ್ಲ ಭಾಳ, ಮಾವಾರ್ ಕೇಳ್ತಾರಂತ ಕ್ಯಾಸ ಅನ್ಕೊಂಡನ ಒಂದು ಕಪ್ ಜಾಸ್ತಿ ಮಾಡೀನಿ. ಅವ್ರ ಹಗ್ಗ ನೋಡ್ರಿ ಅತ್ತಿ, ಕೇಳೇ ಬಿಟ್ರು. ತಗೋರಿ ಮಾಮರಿ, ಚಾ ಕುಡೀರಿ.
ತಾವ ಚಳಿಯಾಗ ಚಹಾ ಭಾಳ ಕುಡಿಬೇಕನ್ಸಾಯ್ತು, ಮಾಡಿದ್ದು ಚಲೋ ಆತ್ ನೋಡು ಮೀನಾ. Thanks ಅಮ್ಮ.
ತಗೋರಿ ಅತ್ತಿ ಟೀ ತಗೋ ಮಧು ಟೀ. ಹೆಂಗಾಗೈತೆ ನಂಗೆ ಸ್ವಲ್ಪ ಹೇಳ್ರಿ. ಸರಿ ಅತ್ತಿಗೆ, ಹೇಳ್ತೀನಿ. ಹೆಂಗಾಗೈತ್ರಿ ಮಾವರೇ ಟೀ? ಚಾ ಚಲೋ ಆಗೈತ್ರಿ ಮಾಮಾರಿ?
ಅದ್ಭುತ ನೋಡುವ, ಎಷ್ಟು ಚಲೋ ಆಗೈತಿ. ನೀ ಮತ್ತೆ ಮಾಡೋಕ್ಕಿಂತನೂ ಮಸ್ತ್ ಮಾಡಿದಿ ನೋಡು ಚಾ, ಭಾರಿ ಆಗೈತಿ. ನನಗರ ಭಾಳ ಇಷ್ಟ ಆಯ್ತು ನೋಡು. ಇನ್ನು ಮ್ಯಾಗ ನೀನ ನಂಗೆ ಡೈಲಿ ಚಾ ಮಾಡಿಕೊಡ್ ನೋಡು ಮೀನಾ.
ಸರಿ ರೀ ಮಾವಾರಿ, ನೀವು ಕೇಳೋದು ಹೆಚ್ಚ್ರಿ, ನಾನು ಮಾಡಿ ಕೊಡೋದು ಹೆಚ್ಚ್ರಿ ಮಾಮಾರಿ, ಮಾಡಿ ಕೊಡ್ತೇನೆ ರೀ. ಹೌದು ಮೀನಾ, ಭಾಳ ಚಲೋ ಆಗೈತೆ ನೋಡಿ ಚಾ. ಇಷ್ಟು ಚಲೋ ಆಗತ್ತಂತ ನಾನು ಅನ್ಕೊಂಡಿರ್ಕಿಲ್ಲ, ಭಾಳ ಚಲೋ ಆಗೈತೆ. ನಮಗಂತೂ ಭಾಳ ಇಷ್ಟ ಆಯ್ತು ಬಿಡು ಚಾ. ಹೌದು ಅತ್ತಿಗೆ, ಭಾಳ ಚಲೋ ಆಗೈತಿ. ತರುಣ್ಗೂ ಸ್ವಲ್ಪ ಬೆಡ್ ಕಾಫಿ ಕೊಟ್ಟು ಬರೋಗು ಮೀನಾ. ಸರಿ ಆಯ್ತು ರೀ ಅತ್ತಿ, ಹೋಗಿ ಅವ್ರಿಗೆ ಸ್ವಲ್ಪ ಎಬ್ಬಿಸ್ಬಿಟ್ಟು ಕಾಫಿ ಕೊಟ್ಟು ಬರ್ತೇನೆ ರೀ.
ಆಯ್ತು ಹೋಗಮ್ಮ, ಕೊಟ್ಟು ಬರೋಗು.
ಮೀನಾ ಎದ್ದೋಗಿದ್ದಾಳೇನು? ಏನಾಯ್ತು ನಮ್ಮ ಮಧ್ಯೆ ರಾತ್ರಿ, ಅದು ನನಗೆ ನೆನಪಿಲ್ಲ. ಇರ್ಲಿ ಬಿಡು, ಪರವಾಗಿಲ್ಲ. ಎಷ್ಟೇ ಮಾಡಿದ್ರು ಮದ್ವೆ ಆದ್ಮೇಲೆ ಮುಗೀತಲ್ಲ, ಇನ್ನೇನು ಮಾಡೋಕ್ಕೂ ಬರಂಗಿಲ್ಲ. ಇನ್ನೂ ಯಾಕೆ ಬೆಡ್ ಕಾಫಿ ತೊಗೊಂಬಂದಿಲ್ಲ ಅಮ್ಮ?
ರೀ ರೀ, ಟೀ ತಗೋರಿ. ನಿಮಗೋಸ್ಕರ ಬೆಡ್ ಕಾಫಿ ಕೊಡು ಅಂತ ಹೇಳಿದ್ರ ಅತ್ತಿ, ಅದಕ್ಕೆ ತೊಗೊಂಬಂದಿನಿ. ತಗೋರಿ, ಎದ್ದು ಕುಡೀರಿ ಬೆಡ್ ಕಾಫಿ.
ನೀನು ಯಾಕೆ ತೊಗೊಂಬಂದೆ? ನಮ್ಮ ಅಮ್ಮನ ಕೈಲೇ ಕಳಿಸ್ಬೇಕಲ್ವಾ?
ಯಾಕ್ರಿ, ನಾನು ತರಬಾರ್ದಾ?
ಹಂಗಲ್ಲ, ನೀನು ಯಾಕೆ ತೊಗೊಂಬಂದಿ? ಡೈಲಿ ನಮ್ಮ ಮಮ್ಮಿನ ಕೊಡ್ತಾ ಇದ್ಲು, ಇವತ್ತು ಯಾಕೆ ನೀ ತೊಗೊಂಬಂದಿ ಅಂತ ಕೇಳೀನಿ.
ನಾನು ನಿಮ್ಮ ಹೆಂಡತಿ ಅಲ್ರಿ, ಅದಕ್ಕಾಗಿ ಇನ್ಮೇಲೆ ದಿನ ನಾನೇ ಕೊಡ್ಬೇಕಲ್ರಿ ನಿಮ್ಗೆ ಚಾ ತೊಗೊಂಬಂದ. ಅದಕ್ಕಾಗಿ ಅತ್ತಿರು ಹೇಳಿ ಕಳ್ಸಿರು, ಅದಕ್ಕೆ ತೊಗೊಂಬನ್ರಿ. ತಗೋರಿ, ಎದ್ದು ಚಾ ಕುಡೀರಿ.
ಸರಿ ಸರಿ, ಅಲ್ಲಿ ಟೇಬಲ್ ಮೇಲೆ ಇಟ್ಟು ಹೋಗು, ನಾನು ಎದ್ದು ಕುಡಿತೀನಿ.
ಸರಿ ಆಯ್ತು ರೀ, ತಣ್ಣಗಾಗ್ತತಿ, ಜಲ್ದಿ ಎದ್ದು ಕುಡೀರಿ. ಇಲ್ಲೇ ಇಟ್ಟಿರ್ತೇನೆ ನೋಡ್ರಿ.
ಸರಿ ಸರಿ, ಇಟ್ಟು ಹೋಗು. ಟೀ ಇಲ್ಲೇ ಇಟ್ಟಾಳು, ಎದ್ದ ಟೀ ಕುಡಿಬೇಕು. ಹೆಂಗಾಗೈತಿ ನೋಡ್ಬೇಕು. ಈಕೆ ಮಾಡ್ಯಾಳೇನು ಟೀ ಇವತ್ತು? ಯಾಕೆ ಒಂದೊಂದು ಸರಿ ಆಕೆ ಮ್ಯಾಲ ನನಗೆ ಪ್ರೀತಿ ಬರ್ತತಿ, ಒಂದೊಂದು ಸರಿ ಆಕೆ ಮ್ಯಾಗ ನನಗೆ ಸಿಟ್ಟು ಬರ್ತತಿ. ಯಾಕಂತನ ಗೊತ್ತಾಗವಲ್ತು. ಮುಂದೆ ತಾನೇ ಗೊತ್ತಾಗ್ತದೆ ಬಿಡು, ಏನಂತ ಯೋಚನೆ ಮಾಡಿದ್ರಾಯ್ತು. ಆಕಿಗೇನು ಕಡಿಮೆನೂ ಆಗಿಲ್ಲ, ನೋಡಾಕ ಎಷ್ಟು ಸುಂದರವಾಗದಾಳು. ಆದ್ರೆ ನನ್ನ ಮನಸ್ಸಿನಾಗ ಇರೋದ ಬೇರೆಯವರು. ಆಕಿಗೆ ಹೆಂಗೆ ಮನಸ್ಕೊಳ್ಳಿ? ಆದರೂ ಏನು ಮಾಡ್ಬೇಕಂತ ನನ್ಗೆ ತಿಳಿವತ್ತು ನೋಡು. ಎದ್ದ ಚಾ ಕುಡಿದ್ರಾಯ್ತು, ಮತ್ತೆ ತನಗಾಗ್ಬಿಡ್ತಂದ್ರೆ ಮತ್ತೆ ಟೇಸ್ಟೇ ಇರಂಗಿಲ್ಲ. ಟೀನು ಮಸ್ತ್ ಮಾಡ್ಯಾಳ ನೋಡಿ ಈಕಿ. ನಮ್ಮ ಅಮ್ಮನ್ಕಿಂತನೂ ಚಲೋ ಮಾಡ್ಯಾಳ ಟೀ. ಭಾರಿ ಆಗೈತೆ ಬಿಡು ಹಂಗಾರ. ಏನ ದಿನ ಇದನ್ನ ಕುಡಿಬೇಕು ನೋಡು. ನಾ ಅನ್ಕೊಂಡಿರ್ಲಿಲ್ಲ ಬಿಡು ಈಕಿಷ್ಟು ಚಲೋ ಮಾಡ್ತಾಳ ಅಂತ ಹೇಳಿ. ಭಾಳ ಚಲೋ ಮಾಡ್ತಾಳ ಮತ್ತು ಚಾ ಮಾತ್ರ. ಅಡ್ಗೆ ಹೆಂಗೆ ಮಾಡ್ತಾಳ ಮತ್ತು ಅದನ್ನು ಸೂಪರ್ ಮಾಡ್ತಿರ್ಬೇಕು ಹಂಗಾರ ಅಡ್ಗೆ. ನಾನು ಒಂದ್ಸರಿ ಅದನ್ನು ಟ್ರೈ ಮಾಡಿ ನೋಡೋನು. ಆಕಿನ ಕಂಡ್ರೆ ಇಷ್ಟ ಆಗೋಲ್ಲ, ಆರಾಕಿ ಮಾಡು ಅಡ್ಗೆ ಚಾ ಭಾಳ ಇಷ್ಟ ಆಕಾನು ನನಗರ.
ಅವಲಕ್ಕಿನೂ ರೆಡಿ ಆಗತೈತಿ. ಇದು ಟೇಸ್ಟ್ ಭಾಳ ಚಲೋ ಆಗಿದ್ರೆ ಸಾಕು. ಎಲ್ಲರೂ ನನ್ನ ಚಹಾ ಕುಡಿದು ಹೆಂಗೆ ಹೊಗಳ್ಯಾರೋ ಹಂಗೆ ಹೊಗಳಿರಂತೂ ನನಗೂ ಭಾಳ ಖುಷಿ ಆಕತ್ ನೋಡ್ರಿ. ಏನ್ ಮಾಡತ್ತಿ ಮೀನಾ? ಅವಲಕ್ಕಿ ರೆಡಿ ಆಯ್ತು. ಆಯ್ತ್ರಿ ಅತ್ತಿ, ಅವಲಕ್ಕಿನೂ ರೆಡಿ ಆಯ್ತ್ರಿ. ಎಲ್ಲರಿಗೂ ಹಾಕೊಡ್ರಿ ಅತ್ತಿ. ಬೇಡಮ್ಮ, ಇವಾಗ ಬೇಡ, ಅದು ಹಂಗೆ ಇರಲಿ. ಎಲ್ಲರೂ ಸ್ನಾನ ಮಾಡ್ಕೊಂಡ ರೆಡಿ ಆಗಲಿ, ಎಲ್ಲರೂ ಕೂಡ ಒಮ್ಮೆ ತಿಂಡಿ ತಿಂದ್ಬಿಡೋಣ. ಸರಿ ಆಯ್ತ್ರಿ ಅತ್ತಿ. ನನಗೆ ನೀವೆಲ್ಲರೂ ಬೆಳಿಗ್ಗೆ ಚಹಾ ಚಲೋ ಆಗೈತೆ ಅಂದಿದ್ದಕ್ಕೆ ನನಗೆ ಅಷ್ಟು ಖುಷಿ ಆಗಿತ್ತು ನೋಡ್ರಿ ಅತ್ತಿ. ಅಯ್ಯೋ ಮೀನಾ, ಎಷ್ಟು ಒಳ್ಳೆ ಮನಸ್ಸಿನಿಂದ ಇಷ್ಟಕ್ಕೆಲ್ಲ ಎಷ್ಟು ಖುಷಿ ಪಡ್ತೀವಿ. ಇಂಥನ ಸೊಸಿ ನಾನು ಅನ್ಕೊಳತೀನಿ ನೋಡಿ, ನನಗೂ ಇಂಥ ಸೊಸೆನ ಬೇಕಾಗಿತ್ತು ನೋಡು. ಹೌದ್ರಿ ಅತ್ತಿ. ನಿಮ್ಮ ಮಮ್ಮಿಗೆ ಒಂದ್ಸರಿ ಫೋನ್ ಮಾಡಿ ಕೇಳ್ಬೇಕಿಲ್ಲ, ಏ ಹಂಗ ಏನೇನಾಯ್ತು ಮನ್ಯಾಗ, ಎಲ್ಲಾರು ಏನ್ ಮಾಡತ್ತಾರೋ ಅಂತೇಳಿ? ಹೌದ್ರಿ ಅತ್ತಿ, ಮಾಡಿ ಕೇಳ್ಬೇಕು ಕೇಳ್ಬೇಕಂತ ಅನ್ಕೊನಿ ನಿನ್ನೆ ಮಾಡ್ಬೇಕನ್ನಿ, ನಿನ್ನೆನೂ ಆಗ್ಲಿಲ್ಲ. ಅವರು ಬ್ಯುಸಿ ಆಗಿರ್ತಾರನ್ನ ಮಾಡಲೇ ಇಲ್ಲ. ಅದಕ್ಕೆ ಈಗಾರ ಮಾಡ್ಬೇಕ್ರಿ ಅತ್ತಿ. ನನ್ನ ಫೋನಿಂದ ಮಾಡ್ಕೊಡ್ತಾನ, ಮಾತಾಡ್ತಿ? ನೀವು ಮಾಡ್ಕೊಡ್ತೀರಿ ಅತ್ತಿ? ಆಯ್ತ್ರಿ, ಮಾಡ್ಕೊಡ್ರಿ ಅತ್ತಿ. ಅಯ್ಯೋ ಮಗಳ, ಮಾಡ್ಕೊಡ್ತಾನ, ಅದ್ರಾಗೇನು. ನಿನ್ನ ಫೋನ್ ಅಲ್ಲಿ ರೂಮ್ನಾಗ ಐತೆ, ನನ್ನ ಫೋನ್ ಇಲ್ಲೇ ಐತೆ, ತಗೋ, ಮಾಡ್ಕೊಡ್ತಾನ, ಮಾತಾಡು. ಹಾ ಬೀಗ್ರೆ, ಏನ್ ಮಾಡಕತ್ತೀರಿ? ನಾಷ್ಟ ಅದು ಆಯ್ತ್ರಿ? ಹಾ ರೀ, ನಮ್ದು ಆಯ್ತು ನೋಡ್ರಿ. ಮೀನಂಕಾಯ ಕೊಡ್ತೇನೆ ನೋಡ್ರಿ, ನಿನ್ನೆಯಿಂದ ಪಾಪ ಮಾತಾಡ್ಬೇಕಂತ ಅನ್ನತ್ತಿದ್ಲು. ಕೊಡ್ತೇನೆ ನೋಡ್ರಿ, ಮಾತಾಡ್ರಿ. ಹಾ ರೀ, ಹಾ ನಮ್ದು ಆಯ್ತ್ರಿ ಬೀಗ್ರೆ. ಹಾ ಸರಿ, ಕೊಡ್ತೇನೆ ನೋಡ್ರಿ. ತಗೋ ಮೀನಾ, ನಿಮ್ಮ ಅಮ್ಮನ ಜೊತೆ ಮಾತಾಡು. ಸರಿ ಆಯ್ತು ರೀ ಅತ್ತಿ, thanks ರೀ ಅತ್ತಿ. ಇಷ್ಟಕ್ಕೆಲ್ಲ ಯಾಕೆ thanks ಹುಚ್ಚಿ, ತಗೋ ಮಾತಾಡು. ಅವನು ನಾಷ್ಟ ಮಾಡತ್ತಾನಮ್ಮ? ಹಾಂ ಅಮ್ಮ, ಹಾಂ ಅಮ್ಮ. ಸರಿ ಆಯಿತು ಅಮ್ಮ, ನಾವು ಇವತ್ತು ದೇವಸ್ಥಾನಕ್ಕೆ ಹೊಂಟೇವಮ್ಮ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ನಿಂಗೆ ಫೋನ್ ಮಾಡ್ತೀನಮ್ಮ. ಸರಿ ಅಮ್ಮ. ಸರಿ ಆಯಿತು ಅಮ್ಮ, ನಾವು ಹೋಗಿ ಬಂದ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಮ್ಮ ನಾನು. Thanks ರೀ ಅತ್ತಿ, ನನಗೆ ಭಾಳ ಖುಷಿ ಆಯ್ತು ನೋಡ್ರಿ ಅತ್ತಿ. ನಮ್ಮ ಅಮ್ಮನ ಜೊತೆ ಮಾತಾಡೋಕೆ ನಂಗೆ ಭಾಳ ಖುಷಿ ಆತ್ರಿ ಅತ್ತಿ. Thanks ರೀ ಅತ್ತಿ. ಸರಿ ಆಯಿತು, ಹೋಗು, ರೆಡಿಯಾಗಿ ಬಾ, ಎಲ್ಲರೂ ಹೋಗೋಣ ದೇವಸ್ಥಾನಕ್ಕೆ. ನೋಡ್ಕೊಂಬಂದ್ರಿ ಅಲ್ವಾ ಸ್ನೇಹಿತರೆ, ಇವತ್ತಿನ ದಾರಿ ತಪ್ಪಿದ ಮಗ ಯಾವ ರೀತಿ ಇತ್ತು ಅಂತ ಹೇಳಿ ನಿಮಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋ ನಾಳೆ ಬರುತ್ತೆ, ಅಲ್ಲಿವರೆಗೂ ಬಾಯ್.